ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟವರು ಅವರಾಗೆ ನಿಮ್ಮ ಕಡೆಗೆ ಬರಬೇಕಾ ಅಥವಾ ವ್ಯಾಪಾರದಲ್ಲಿ ಜನಗಳ ಆಕರ್ಷಣೆ ಆಗಬೇಕಾ? ಕೋರ್ಟು ಕಚೇರಿ ಕೇಸ್ನಲ್ಲಿ ವಿಜಯ ನಿಮ್ಮದಾಗಬೇಕಾ? ನೀವು ಪ್ರೀತಿಸಿದ ವ್ಯಕ್ತಿ ಅವರಾಗಿಯೇ ನಿಮ್ಮ ಹತ್ತಿರ ಬರುವಂತಹ ಶಕ್ತಿ ಹೊಂದಿರುವ ಈ ಒಂದು ಯಂತ್ರ ಗ್ರಹಣ ಕಾಲದಲ್ಲಿ ತಯಾರಿಸಿದ್ದೀವಿ. ಈ ಯಂತ್ರದ ಸಹಾಯದಿಂದ ನಿಮ್ಮ ಕಷ್ಟಗಳು ಪರಿಹಾರ ಆಗೋದು ನೂರಕ್ಕೆ ನೂರು ಖಚಿತ. ಯಂತ್ರವು ಬೇಕಾದವರು ನಮ್ಮನ್ನು ಸಂಪರ್ಕಿಸಿ ಹಾಗೂ ಈ ಯಂತ್ರ ಹಾಗೂ ತಂತ್ರಗಳನ್ನು ನಾವು ನಿಮಗೆ ತಲುಪಿಸ್ತೀವಿ. ನಾನು ಇದನ್ನು ನಿಮಗೆ ಬಿಳಿ ಹಾಳೆಯ ಮೇಲೆ ಬರೆದು ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ಆದರೆ ನೀವು ಯಂತ್ರವನ್ನು ತಯಾರಿಸುವ ಸಮಯದಲ್ಲಿ ತಾಮ್ರದ ತಗಡಿನಲ್ಲಿ ಈ ಯಂತ್ರವನ್ನು ತಯಾರಿಸಬೇಕು ವೀಕ್ಷಕರೇ. ಆವಾಗ ಮಾತ್ರ ಈ ಯಂತ್ರವು ಫಲ ಕೊಡೋಕೆ ಸಾಧ್ಯ. ಈ ಬಿಳಿ ಹಾಳೆಯ ಮೇಲೆ ಈ ಯಂತ್ರವನ್ನು ತಯಾರಿಸಿದರೆ ಯಾವುದೇ ರೀತಿಯಾದ ಫಲ ಸಿಗುವುದಿಲ್ಲ ವೀಕ್ಷಕರೇ. ನಾನು ನಿಮಗೆ ತೋರ್ಸೋಕೆಂತಾನೆ ಇದೇ ಥರ ತಯಾರಿಸಿ ತೋರಿಸ್ತಾ ಇದ್ದೀನಿ. ಗ್ರಹಣ ಕಾಲದಲ್ಲಿ ತಾಮ್ರದ ತಗಡಿನಲ್ಲಿ ಈ ಯಂತ್ರವನ್ನು ತಯಾರಿಸಿ ಅದಕ್ಕೆ ಶಕ್ತಿಯನ್ನು ತುಂಬಿಸಿ ತಯಾರಿಸಿದ್ದೀವಿ. ಯಾರಾದರೂ ಬೇಕಾದವರು ವಾಟ್ಸಪ್ ಮುಖಾಂತರ ನಮ್ಮನ್ನು ಸಂಪರ್ಕಿಸಿ. ಒಂದು ತಾಮ್ರದ ತಗಡಿನಲ್ಲಿ ಇದೇ ತರಹದ ಒಂದು ಯಂತ್ರವನ್ನು ಬರೆದುಕೊಳ್ಳಬೇಕು ವೀಕ್ಷಕರೇ. ಮಧ್ಯ ಮಧ್ಯಭಾಗದಲ್ಲಿ ನೀವು ಬಯಸಿದ ವ್ಯಕ್ತಿಯ ಹೆಸರನ್ನು ಮಧ್ಯಭಾಗದಲ್ಲಿ ಬರೆಯಬೇಕು ವೀಕ್ಷಕರೇ. ಯಂತ್ರವನ್ನು ತಯಾರಿಸುವಾಗ ಇಪ್ಪತ್ತೊಂದು ಬಾರಿ ಓಂ ಅಂತ ಜಪಿಸ್ತಾ ಇರಬೇಕು ವೀಕ್ಷಕರೇ. ಓಂ ಅಂತ ಜಪಿಸ್ತಾನೆ ಇಪ್ಪತ್ತೊಂದು ಬಾರಿ ಜಪಿಸುತ್ತಾ ಈ ಒಂದು ಯಂತ್ರವನ್ನು ತಯಾರಿಸಬೇಕು ವೀಕ್ಷಕರೇ. ತದನಂತರ ನೀವು ಮಾಡಬೇಕಾಗಿರೋದು ಇಷ್ಟೇ. ಯಂತ್ರವನ್ನು ತಯಾರಿಸಿದ ಮೇಲೆ ಧೂಪ, ದೀಪ ಹಾಗೂ ನೈವೇದ್ಯ ಯಾವುದಾದರೂ ಒಂದು ಸಿಹಿ ಪದಾರ್ಥವನ್ನು ಇದಕ್ಕೆ ಪ್ರಸಾದವನ್ನಾಗಿಟ್ಟು ಯಂತ್ರವನ್ನು ಪೂಜೆಯನ್ನು ಸಲ್ಲಿಸಬೇಕು ವೀಕ್ಷಕರೇ. ಯಾವ ರೀತಿ ಪೂಜೆಯನ್ನು ಸಲ್ಲಿಸಬೇಕಂದ್ರೆ ಒಂದು ಮಂತ್ರ ಇದೆ ವೀಕ್ಷಕರೇ. ಆ ಒಂದು ಮಂತ್ರವನ್ನು ಜಪಿಸುತ್ತಾ ನೀವು ಇಷ್ಟಪಡುವ ವ್ಯಕ್ತಿಗಳನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ಅವರ ಹೆಸರನ್ನು ಅಥವಾ ಅವರ ಪ್ರತಿಬಿಂಬವನ್ನು ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ನಾನು ಈಗ ಇಲ್ಲಿ ಬರೆದಿರುವಂಥ ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸ್ತಾ ಇರಬೇಕು ವೀಕ್ಷಕರೇ. ಈ ಮಂತ್ರದ ಮುಂದೆ ಇಪ್ಪತ್ತೊಂದು ಬಾರಿ ಜಪಿಸಿದ್ದೇ ಆದರೆ ನೀವು ಇಷ್ಟಪಟ್ಟವರು ಅವರಾಗಿಯೇ ನಿಮ್ಮ ಹತ್ರ ಬರೋದರಲ್ಲಿ ಯಾವುದೇ ರೀತಿಯಾದ ಸಂದೇಹವಿಲ್ಲ. ಕೇವಲ ಇಪ್ಪತ್ತೊಂದು ದಿನಗಳ ಕಾಲ ಈ ಒಂದು ಯಂತ್ರವನ್ನು ನೀವು ಪೂಜೆ ಮಾಡಿದ್ದೇ ಆದರೆ ನೀವು ಇಷ್ಟಪಟ್ಟವರು ಎಷ್ಟೇ ದೂರ ಇದ್ರೂ ತಾನಾಗೇ ನಿಮ್ಮ ಹತ್ರ ಬರೋದು ನೂರಕ್ಕೆ ನೂರು ಖಚಿತ ವೀಕ್ಷಕರೇ. ಯಾರಿಗಾದರೂ ಗ್ರಹಣ ಕಾಲದಲ್ಲಿ ತಯಾರಿಸಿದ ಯಂತ್ರವು ಬೇಕಾದರೆ ವಾಟ್ಸಪ್ ಮುಖಾಂತರ ನಮ್ಮನ್ನು ಸಂಪರ್ಕಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆನ್ ಮಾಡಿಕೊಳ್ಳಿ. ಇದೇ ರೀತಿಯಾದ ಹತ್ತು ಹಲವು ವಿಷಯಗಳ ಬಗ್ಗೆ ನಾವು ವಿಡಿಯೋವನ್ನು ಮಾಡಿ ಇದೇ ಚಾನಲ್ನಲ್ಲಿ ಹಾಕ್ತಾ ಇರ್ತೀವಿ. ನೋಡುವ ಆಸಕ್ತಿ ಇದ್ದವರು ದಯವಿಟ್ಟು ನಮಗೆ ಒಂದು ಸಪೋರ್ಟನ್ನು ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.